ಪರಿಷತ್ನಲ್ಲಿ ಹೆಬ್ಬಾಳ್ಕರ್ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ. 2 ದಿನಗಳ ಬಳಿಕ ಮತ್ತೆ ಮೌನ ಮುರಿದ ಲಕ್ಷ್ಮಿ ಹೆಬ್ಬಾಳ್ಕರ್. ಪದೇ ಪದೇ ಸಾಕ್ಷಿ ಕೇಳ್ತಾ ಇದ್ದ ಬಿಜೆಪಿಗೆ ಕೌಂಟರ್ ಕೊಟ್ಟಿದ್ದಾರೆ ಸಚಿವೆ. ಪರಿಷತ್ನಲ್ಲಿ ct ravi ಹೇಳಿದ ಮಾತಿನ ವಿಡಿಯೋವನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಬೆಳಗಾವಿಯಲ್ಲಿ ವಿಡಿಯೋ ರಿಲೀಸ್ ಮಾಡಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಹೇಳ್ತಾ ಇದ್ರು ಆ ಥರ ಹೇಳೇ ಇಲ್ಲ ct ravi ಅವರು ಅಂತ. ಸೊ ನನಗೆ ಆ ಥರ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕ್ಷಿ ಇದೆ ಅನ್ನೋದನ್ನ ಇದೀಗ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಪದೇ ಪದೇ ಸಾಕ್ಷ್ಯ ಇದ್ರೆ ತೋರಿಸ್ಲಿ, ಸಾಕ್ಷ್ಯ ಇದ್ರೆ ಕೊಡ್ಲಿ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ರು. ಕೆಲವು ಕಾಂಗ್ರೆಸ್ನ ನಾಯಕರು ಇಲ್ಲ, ಪದ ಬಳಕೆ ಮಾಡಿದ್ದಾರೆ, ನಾವು ಅಲ್ಲೇ ಇದ್ವಿ, ನಾವು ಕೇಳಿಸ್ಕೊಂಡ್ವಿ ಅಂತ ಹೇಳಿದ್ರು ಕೂಡ ಇಲ್ಲ, ಆ ಥರ ಹೇಳಿರೋದಕ್ಕೆ ಸಾಧ್ಯನೇ ಇಲ್ಲ, ಆ ಥರದೊಂದು ಪದ ಬಳಕೆ ಆಗೇ ಇಲ್ಲ, ಇದೆಲ್ಲವೂ ಕೂಡ ಕುತಂತ್ರ, ಕಾಂಗ್ರೆಸ್ನವರು ಬೇಕು ಬೇಕು ಅಂತ ಮಾಡಿದಂಥ ಪ್ಲ್ಯಾನು ಪ್ರೀ ಪ್ಲ್ಯಾಂಡ್ ಆಗಿ ಮಾಡಿರೋದು ಅನ್ನೋದನ್ನ ಹೇಳ್ತಾ ಇದ್ರು. ಸೊ ಫೈನಲಿ 2 ದಿನ ಏನೋ ಸುಮ್ಮನೆ ಇದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಬಹಳ ಬೇಸರ ಆಗಿತ್ತಂತೆ, ಮನಸ್ಸಿಗೆ ನೋವಾಗಿತ್ತಂತೆ. ಆ ಕಾರಣಕ್ಕಾಗಿ ಇದೀಗ ವಿಡಿಯೋ ಒಂದನ್ನು ಬಿಡುಗಡೆ ಮಾಡಿದ್ದಾರೆ. ಪರಿಷತ್ನಲ್ಲಿ ct ravi ಹೇಳಿದ ಮಾತಿನ ವಿಡಿಯೋವನ್ನ ಬಿಡುಗಡೆ ಮಾಡೋದ್ರ ಮುಖಾಂತರವಾಗಿ ಆ ಪದ ಬಳಕೆ ಮಾಡಿದ್ದು ಹೌದು ಅನ್ನೋದನ್ನ ಸಾಕ್ಷಿ ಸಮೇತವಾಗಿ ಕೊಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಸೊ ಇದನ್ನ ಈ ವಿಡಿಯೋ ಎಷ್ಟರ ಮಟ್ಟಿಗೆ lakshmi hebbalkar ಅವರಿಗೆ ವರದಾನ ಆಗತ್ತೆ ಅಥವಾ ಎಷ್ಟರ ಮಟ್ಟಿಗೆ ct ravi ಅವರಿಗೆ ಸಮಸ್ಯೆ ಆಗತ್ತೆ ಕಾದ್ ನೋಡ್ಬೇಕಾಗಿದೆ. Because ಇದರ ಅಡಿಯಲ್ಲಿ ತನಿಖೆಗೆ ಅಂತ ಏನಾದ್ರು ಕೊಟ್ರೆ, ಕಂಪ್ಲೇಂಟ್ ಏನಾದ್ರು ಕೊಟ್ರೆ FSLಗೆ ರವಾನೆ ಮಾಡಬೇಕಾಗತ್ತೆ ಅಂತ ಸಭಾಪತಿಯವರು ಹೇಳ್ತಾ ಇದ್ರು. ನಮ್ಮಲ್ಲೇ ರೆಕಾರ್ಡ್ ಆದಂಥ ವಿಡಿಯೋ ಆದರೆ ಅದೇನು ಬೇಕಾಗಿಲ್ಲ, ಆದರೆ ಬೇರೆ ವಿಡಿಯೋ ಕೊಡ್ತು ಅಂತ ಹೇಳಿದ್ರೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ಅಂದರೆ ತನಿಖೆನ ಮಾಡ್ತೀವಿ, ಆ ವಿಡಿಯೋವನ್ನು FSLಗೆ ಕಳಿಸ್ತೀವಿ, ಇದು ನಿಜಾನಾ ಫೇಕಾ, ಇದು ಯಾರು ಮಾತಾಡಿದ್ದು, ಯಾರ ಧ್ವನಿ ಥರ ಇದೆ, ಇದೆಲ್ಲವನ್ನ ಕೂಡ ಚೆಕ್ ಮಾಡಬೇಕಾಗತ್ತೆ ಅಂತ ಇದೀಗ ಪರಿಷತ್ನಲ್ಲಿ ct ravi ಹೇಳಿದ ಮಾತಿನ ವಿಡಿಯೋವನ್ನ ಬಿಡುಗಡೆ ಮಾಡಲಾಗಿದೆ. ಬೆಳಗಾವಿಯಲ್ಲಿ ಈ ವಿಡಿಯೋವನ್ನ ರಿಲೀಸ್ ಮಾಡಿ ತಿರುಗೇಟನ್ನ ಕೊಟ್ಟಿದ್ದಾರೆ lakshmi hebbalkar. ಸೊ ಈ ವಿಡಿಯೋದ ಬಗ್ಗೆ ಬಿಜೆಪಿ ನಾಯಕರು ಏನು ಹೇಳ್ತಾರೆ, ಇದನ್ನ ಒಪ್ಕೊಳ್ತಾರಾ, ct ravi ಅವರು ಕ್ಷಮೆ ಕೇಳ್ತಾರಾ, ಅಥವಾ ಇದು ತೀವ್ರ ರೀತಿಯಾದಂಥ ಕಾನೂನಾತ್ಮಕ ಹೋರಾಟಕ್ಕೆ ಮತ್ತೆ ಮುನ್ನಡಿ ಆಗತ್ತಾ ಕಾದ್ ನೋಡ್ಬೇಕಾಗಿದೆ. 2 ದಿನಗಳ ಕಾಲ lakshmi hebbalkar ಅವ್ರ ಮನೆಯಿಂದ ಹೊರಗೂ ಬಂದಿರಲಿಲ್ಲ. ಬಹಳ ಬೇಸರ ಆಗಿತ್ತಂತೆ, ಅವರು ಮತ್ತು ಅವರ ಫ್ಯಾಮಿಲಿಗೆ ಡಿಸ್ಟರ್ಬ್ ಆಗಿತ್ತಂತೆ. ಆದರೆ ಇದೀಗ ಒಮ್ಮೆಲೆ ಹೊರಗೆ ಬಂದು ಸಾಕಷ್ಟು ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ಒಂದು ವಿಡಿಯೋವನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ct ravi ಅವರು ಆ ಪದ ಬಳಕೆ ಮಾಡಿದ್ದಾರೆ ಅನ್ನುವಂಥ ಒಂದು ವಿಡಿಯೋ ಆಗಿದೆ.
Lakshmi Hebbalkar ಅವ್ರು ಹೇಳ್ತಾ ಇದ್ರು, ನನಗೆ ಟ್ರಿಗರ್ ಆಯಿತು, ಕಾರಣ ಏನು ಅಂತ ಅಂದರೆ ಡ್ರಗ್ ಅಡಿಕ್ಟ್ ರಾಹುಲ್ ಗಾಂಧಿ ಅಂತ ಹೇಳಿದ್ರು. ಅಲ್ಲಿ ಅಂಬೇಡ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದಿದ್ದು. ರಾಹುಲ್ ಗಾಂಧಿ ಅವರನ್ನ ಯಾಕೆ ಎಳೆದು ತಂದ್ರೋ ಗೊತ್ತಿಲ್ಲ, ಡ್ರಗ್ ಅಡಿಕ್ಟ್ ಅಂತ ಹೇಳಿದ್ರು. ಸೊ ನನಗೆ ಕೋಪ ಬಂತು. ಆಗ ನಾನು, ನೀವು ಆಕ್ಸಿಡೆಂಟ್ ಮಾಡಿದ್ರಿ ಅಲ್ವಾ, ನೀವು ಕೊಲೆಗಾರ ಅಂತ ಹೇಳಿದೆ. ಆಗ ಅವರು ಆ ಪದವನ್ನು ಬಳಕೆ ಮಾಡಿದ್ರು ಅನ್ನೋದನ್ನು ಹೇಳ್ತಾ ಇದ್ರು. ಆದರೆ ರೆಕಾರ್ಡ್ ಇಲ್ಲದ ಕಾರಣ ಇದಕ್ಕೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ಸ್ ತೆಗೆದುಕೊಳ್ಳೋದಕ್ಕೆ ಆಗಲ್ಲ ಅಂತ ಸಭಾಪತಿಗಳು ಹೇಳಿದ್ರು. ಆದರೆ ಹೇಳಿದ ಹೌದು ಅನ್ನೋದ್ರ ಬಗ್ಗೆ ಯಾವುದಾದ್ರೂ ವಿಡಿಯೋ ಕೊಟ್ಟರೆ FSL ಕಳಿಸಿ ತನಿಖೆಯನ್ನು ಮಾಡಿಸ್ಬೇಕಾಗತ್ತೆ ಅಂತ ಹೇಳಿದರು. ಜೊತೆಗೆ BJPಯ ನಾಯಕರುಗಳೆಲ್ಲರೂ ct ravi ಅವರ ಪರವಾಗಿ ನಿಂತು ಆ ಥರದ ಪದ ಬಳಕೆಗಳನ್ನು ಮಾಡಿಯೇ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಇದೀಗ lakshmi hebbalkar ಅವರು ಈ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ದಾರೆ. ನನ್ನ ಹತ್ರನೂ ಸಾಕ್ಷಿಗಳಿಗಿದೆ, ಸಾಕ್ಷಿ ಇರುವಂಥ ವಿಡಿಯೋವನ್ನು ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳಿ ಸಾಕ್ಷಿಯನ್ನು ಕೇಳ್ತಾ ಇದ್ದಂಥ BJPಗೆ ಈ ಮುಖಾಂತರವಾಗಿ ಕೌಂಟರನ್ನು ಕೊಟ್ಟಿದ್ದಾರೆ ಸಚಿವೆ lakshmi hebbalkar. ಪರಿಷತ್ನಲ್ಲಿ ct ravi ಯಾವ ಪದ ಬಳಕೆ ಮಾಡಿದ್ರು, ಯಾವ ವಿಚಾರವನ್ನು ಮಾತನಾಡಿದ್ರು ಅನ್ನುವಂಥ ಒಂದು ವಿಡಿಯೋ, ಈ ವಿಡಿಯೋವನ್ನು ಇದೀಗ ರಿಲೀಸ್ ಮಾಡಿದ್ದಾರೆ. ಸೊ ಸಾಕ್ಷಿ ಸಮೇತವಾಗಿ ವಿಡಿಯೋವನ್ನು ರಿಲೀಸ್ ಮಾಡಿರೋದ್ರಿಂದ ಈ ವಿಡಿಯೋ ಫೇಕು ಅಂತಾರೋ ಅಥವಾ ಈ ವಿಡಿಯೋನೇ ಸುಳ್ಳು ಅಂತ ಹೇಳ್ತಾರೋ ಅಥವಾ ಇದು ಎಡಿಟೆಡ್ ಅಂತ ಅಂತಾರೋ AI ಅಂತಾರೋ ಏನಂತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಾಕ್ಷಿ ಅಂತೂ ರಿಲೀಸ್ ಮಾಡಿದ್ದಾರೆ. 2 ದಿನಗಳ ಬಳಿಕ ಸಾಕ್ಷಿ ಸಿಕ್ಕಿದೆ, ನನ್ನ ಹತ್ರನೂ ಸಾಕ್ಷಿ ಇದೆ ಅಂತ ಸಚಿವೆ lakshmi hebbalkar ಸಾಕ್ಷಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದಾದ್ಮೇಲೆ ಕಂಪ್ಲೇಂಟ್ ಏನಾದರೂ ಕೊಡ್ತಾರಾ lakshmi hebbalkar, ಕಾದು ನೋಡಬೇಕಾಗಿದೆ. ಸಭಾಪತಿಗಳು ಕೂಡ ಕಂಪ್ಲೇಂಟ್ ಕೊಟ್ಟರೆ ನಾನು ಆ್ಯಕ್ಷನ್ ತೆಗೆದುಕೊಳ್ಳೋದು ಅಥವಾ ತನಿಖೆ ಮಾಡೋದು ಎಲ್ಲನೂ ಮಾಡಬೇಕಾಗತ್ತೆ ಅಂತ ಹೇಳಿದರು.